ನಾಳೆ ಆರನೇ ತಾರೀಕು ಆದಿ ಎಲ್ಲ ಸಮಾಜ್ರು ಸೇರಿ ತಾಲೂಕಿನಲ್ಲಿ ಒಂದು ಸಂಘಟನೆ ಸಮಾಜ ಮಾಡ್ತಾ ಇದ್ದಾರೆ ಆ ಸಮಸ್ಯೆ ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾನು ಶುಭ ಆದರೆ ನಾನು ಆ ಕಾರ್ಯಕ್ರಮ ಭಾಗವಹಿಸ್ತೇನೆ ಕಾರಣ ಇಲ್ಲಿ ನಾನು ನೋಡಿದೆ ಕೆಲವು ರಾಜಕೀಯ ವ್ಯಕ್ತಿಗಳು ಏನ್ ನಮ್ಮ ಕುಟುಂಬ ಹೊಡೆದಂತ ರಾಜಕೀಯ ವ್ಯಕ್ತಿಗಳ ಅವ್ರದ್ದು ಏನ್ ಅಂಡ್ ಅಬ್ಜೆಕ್ಟ್ ನೋಡಿದೆ ಯಾಕೆ ಒಂದು ರಾಜಕೀಯ ಸಮಾಜದ ಏಳಿಗೆ ಕಾಣ್ತಾ ಈಗ ನಂಬಲ್ಲಿ ಇರತಕ್ಕಂತ ಕೆಲವು ಕಾರ್ಯಕರ್ತರು ರಾಜ್ಯ ಬೆಂಜ್ ಹೆಸರಿಲ್ಲ ಅವ್ರ ಹೆಸರೇ ಇಲ್ಲ ಸಮಾಜದ ಮೇಲೆ ತೋಂಡ್ ಯಾವ ಪಾರ್ಟಿ ಸಮಾಜದ ಮೇಲೆ ಎಲ್ಲ ಒಂದೇ ಉತ್ತರ ಮೇಲೆ ಯಾರು ಸ್ಟ್ರಾಂಗ್ ಲೀಡರ್ ಅವ್ರು ಬಿಟ್ಟು ಬಿಟ್ಟು ಮಾಡ್ತಾರ ಅಂದ್ರೆ ಇವ್ರು ಏನೋ ಒಂದು ರಾಜಕೀಯ ಉದ್ದೇಶ ಮಾಡ್ತಾ ಇದ್ದ ಹಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ ಆದ್ರೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಆದಿ ಬಂದಿ ಆದಿ ಬಂಡಿಗೆ ಅವ್ರದ್ದು ಏನೇ ಸಮಸ್ಯೆ ಇರಲಿ ಬಡ್ರದು ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ನನ್ನ ಮನೆ ಅವ್ರದ್ದು ಸೇವೆಗೆ ತಯಾರಿ ಇರ್ತದ ಬಂದು ಕೆಲಸ ಮಾಡ್ಕೊತೇವೆ ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ದಲ್ಲ ಇದ್ರ ರಾಜಕೀಯ ಪ್ರೇರಿತವಾಗಿ ಸೇರಿದ ಅದಕ್ಕೆ ತಾವು ಅನ್ಯತಾ ಭಾವಿಸಬಾರ್ದು ಅದಕ್ಕಾಗಿ ನಾನು ಬರ್ತಾ ಇಲ್ಲ ನೀವು ಮುಂದೆ ಸಮಯಿಸ ಆದ್ಮೇಲೆ ನಿಮಗೂ ಗುರ್ತಾಗ್ತದೆ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳ ವಿಚಾರಗಳು ಏನವ ರೆಜುಲೇಷನ್ ಏನವ ನಿಮ್ಮ ತೀರ್ಮಾನ ಒಟ್ಟಾರೆ ನಾನು ಅದೇ ನನ್ನ ರಾಜಕೀಯ ಜೀವನದಲ್ಲಿ ಆರು ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗ್ಬಿಟ್ಟು ನಿಮ್ಮ ಕೊಡುಗೆ ಬಹಳ ಮಣ್ಣಿನ ಎಲೆಕ್ಷನ್ ನಾನು ಸೋಲ್ ನಿಮ್ಮ ನಿಮ್ ಕೊಡುಗೆ ಬಾಳ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರುದ್ಧ ಮಾಡಿರಿ ಆದ್ರೂ ಕೆಲವು ಜನ ನನ್ನ ಜೊತೆ ಕುಡ್ದಿರಿ ಆದ್ರೂ ನಿಮ್ ಕೋಪ ಕೋಪಿಲ್ಲ ಆದ್ರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿ ನನಗೆ ಅದು ಕಾಣ್ತಾ ಇಲ್ಲ ಕೆಲವು ಜನಗಳಿಗೆ ಪಾಪ ನಿರಪರಾಧಿಗಳಿಗೆ ಬಡವರಿಗೆ ಅಮಾಯಕಿರಿಗೆ ಒಂದು ಹಿಸ್ಟ್ರಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಾನು ಕಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ ಆದ್ರೆ ಒಂದು ಸಂದೇಶ ನಂದು ಯಾವತ್ತು ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ ಯಾವಾಗಲೂ ನನ್ನ ಜೊತೆ ಬನ್ನಿ ನಿಮ್ಗೆ ಏನೇ ಸಮಸ್ಯಿದ್ರು ಬಗೆರ್ಸೋದು ಬಗೆಹರಿಸ್ತೀನಿ ನಮಸ್ಕಾರ ನಮಸ್ಕಾರ